Friends, welcome back to my YouTube channel. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡದೆ, ಒಂದು ತಿಂಗಳ ಮೇಲೆ ಆಯಿತು ವೀಡಿಯೋ. ಹಾಂ ಹೌದು, ವೀಡಿಯೋ ಅಪ್ಲೋಡ್ ಮಾಡದೆ, ವೀಡಿಯೋ ಮಾಡದೆ. ಸೊ ಇವತ್ತು ಒಳ್ಳೆ ದಿನ.
ಲೈವ್ ಮಾತ್ರ ಮಾಡ್ತಾ
ಲೈವ್ ಮಾಡ್ತಾ ಇದ್ದೆ, ಆಮೇಲೆ ಶಾರ್ಟ್ಸ್ ಹಾಕ್ತಾ ಇದ್ದೆ. ಆಮೇಲೆ ಕಾಪಿರೈಟ್ ಕ್ಲೈಮ್ ಬಂದ ಮೇಲೆ ಶಾರ್ಟ್ಸ್ ಸಹ ಸ್ಟಾಪ್ ಮಾಡಿದೆ. ಸೊ ಲೈವ್ ಮಾತ್ರ ಮಾಡಿ ವಾಚ್ ಅವರ್ ಗಳಿಸ್ತಾ ಇದ್ದೆ. ಹಾಗೆ ಇವತ್ತು ಶಿವರಾತ್ರಿ ಆದ ಕಾರಣ ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೆ ಒಳ್ಳೆಯದನ್ನು ಆಗಲಿ, ಒಳ್ಳೆಯದಾಗಲಿ, ಎಲ್ಲರ ಜೀವನ ಸುಖಮಯವಾಗಲಿ, ಸಂತೋಷಮಯವಾಗಲಿ ಅಂತ ನಾವು ಹಾರೈಸ್ತೀವಿ ಅಲ್ಲ ಚಿನ್ನ? ನಾನು ಮತ್ತು ಮಗಳು ಸ್ನಾನ ಎಲ್ಲ ಮಾಡಿ ಫುಲ್ ಹೊಸ ಹೊಸಲ್ಲ, ಫ್ರೆಶ್ ಡ್ರೆಸ್.
ಇದೆಷ್ಟು ದಿನ ಆಯ್ತು ಹಾಕದೆ.
ಇದು ಆ್ಯಕ್ಚುಲಿ ತಂಗಿ ಅಕ್ಕನ ಡ್ರೆಸ್ ಅದು, ನನ್ನ ತಂಗಿ ತೆಗೆದುಕೊಟ್ಟ ಡ್ರೆಸ್ ಅದು. ಅವಳಿಗೀಗ ಆಗೋದಿಲ್ಲ ದೊಡ್ಡವಳಿಗೆ, ಹಾಗೆ ಇವಳಿಗೆ ಕರೆಕ್ಟ್ ಫಿಟ್ ಆಗ್ತದೆ. ಹಾಗೆ ಅದನ್ನೀಗ ಹಾಕ್ಕೊಂಡಿದ್ದಾಳೆ. ಇದು ಇದು ಭರತನಾಟ್ಯದ ಮೂಗುತಿ, ಅದನ್ನು ಹಾಕ್ಕೊಂಡಿದ್ದಾಳೆ.
ಸ್ಕರ್ಟನ್ನು ಬಿಟ್ಟು.
ಹಾಗೆ ಅವಳ ಅಪ್ಪನಿಗೆ ಫೋಟೋ ಕಳಿಸು ಅಂತೇಳಿ ಫೋಟೋ ಸೆಷನ್ ನಡೀತಾ ಉಂಟು ನಮ್ಮದು.
ನಿಮಗೆ
ಹಾಗೆ ಅದರೆಡೆಗೆ ನನಗೆ ಅನಿಸಿತು, ಓ ವಿಡಿಯೋ ಮಾಡಿ ಎಲ್ಲರಿಗೆ ಶಿವರಾತ್ರಿ ಹಬ್ಬದ ಶುಭಾಶಯ ಹೇಳುವ ಅಂತೇಳಿ ಚಿಕ್ಕ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕೆ ಇಷ್ಟು ದಿನ ವಿಡಿಯೋ ಹಾಕಲಿಲ್ಲ ಅಂದರೆ ಕಾರಣ ಕೇಳಿದರೆ ಗೊತ್ತಿಲ್ಲ. ಯಾಕೋ ವಿಡಿಯೋ ಮಾಡಲಿಕ್ಕೆ ಕಂಟೆಂಟ್ ಇರಲಿಲ್ಲ ನನ್ನ ಹತ್ರ. ಒಳ್ಳೆ ಹಾಕಿದರೆ ಒಳ್ಳೆ ಕಂಟೆಂಟ್ ಹಾಕಬೇಕು, ಸುಮ್ಮನೆ ಹೀಗೆ ಡೈಲಿ ಅಡುಗೆ ಮಾಡೋದು ಹಾಗೆ ಯಾಕೆ. ಅದರಲ್ಲಿ ನಿಮಗೇನಾದರೂ ಉಪಯೋಗ ಆಗುವಂಥ ಇನ್ಫಾರ್ಮೇಷನ್ ಎಲ್ಲ ಇದ್ದರೆ ಒಂದು ವಿಡಿಯೋ ಹಾಕೋದು, ಅದಕ್ಕೆ ಪ್ರಯೋಜನ ಇದೆ, ನೋಡಲಿಕ್ಕೂ ನಿಮಗೊಂದು ಖುಷಿ ಇರ್ತದೆ. ಇದು ಏನಿಲ್ಲದೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮತ್ತು ಇವಳಿಗೆ ಲಾಸ್ಟ್ ಒಂದು ಕೆಪ್ಪಟ್ರಾಯದ ಟೈಮಲ್ಲಿ ಹಾಕಿದ್ದು ವಿಡಿಯೋ. ಆಮೇಲೆ ಇವಳ ಕೆಪ್ಪಟ್ರಾಯದ ಟೆನ್ಷನಲ್ಲೇ ಇದ್ದೆ. ಯಾಕಂದರೆ ಒಂದು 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 ಸೈಡ್ ಅವಳಿಗೆ ಕೆಪ್ಪಟ್ರಾಯ ಆಗಿ ಸುಮಾರು ಒಂದು 10 ದಿನ ಆದ ಮೇಲೆ ಸ್ಕೂಲಿಗೆ ಕಳಿಸಿದೆ. ಸ್ಕೂಲಿಗೆ ಕಳಿಸಿ ಆದ 12 days, okay.
12 days.
12 ದಿನ ಆದ ಮೇಲೆ ಕಳಿಸಿದೆ. ಕಳಿಸಿ ಸ್ಕೂಲಿಗೆ ಹೋಗಿ ಬಂದ ಕೂಡಲೇ ಇನ್ನೊಂದು ಸೈಡ್ ನೋವು ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಫುಲ್ ಟೆನ್ಷನ್ ಆಯ್ತು ನನಗೆ, ದೇವರೇ, ಇದು ಎಷ್ಟಾದರೂ ಗುಣ ಆಗೋದಿಲ್ಲಲ್ಲ ಅಂತ. ಹಾಗೆ ಇನ್ನೊಂದು ಸೈಡು ಸಹ ಮದ್ದು ಮಾಡಿದೆ, ಆಗಲೂ ಅವಳು ಸ್ಕೂಲಿಗೆ ಹೋಗಲಿಲ್ಲ. ಹಾಗೆ ಹತ್ತು ನಿಯರ್ಲಿ ಒಂದು 2 ವಾರ ಹಾಗೆ ಹೋಯಿತು. ಹಾಗೆ ನನಗೆ ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಅದು ಇವಳದೊಮ್ಮೆ ಬೇಗ ಗುಣ ಆದರೆ ಸಾಕು ಅಂತೇಳಿ. ಮತ್ತು ಎಣ್ಣೆ ಪಸೆ ಎಲ್ಲ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಅವಳ ಫುಡ್ಡೆಲ್ಲ ಒಂದು ಎಣ್ಣೆ ಪಸೆ ಇಲ್ಲದ ಬರೀ ಅನ್ನವು, ಉಪ್ಪಿನಕಾಯಿ, ಮಾವಿನಕಾಯಿ ಎಲ್ಲ ತೊಳೆದು.
ಅದಕ್ಕೆ ನಾನು ಬೇಜಾರಲ್ಲಿದ್ದೆ.
ಹಾಗೆ ಅವಳು ಬೇಜಾರಲ್ಲಿದ್ಲು. ಹಾಗೆ ಕ್ಲಾಸ್ ಮತ್ತೆ ಅವ್ರದ್ದು ಎಕ್ಸಾಮ್ ಇತ್ತು. ಆ ಎಕ್ಸಾಮ್ FA 4 exam ಇತ್ತು, ಅದಕ್ಕೆ ಕಳಿಸಿದೆ. ಮತ್ತು ಹುಷಾರಾಗಿ ಈಗ ಶಾಲೆಗೆ ಹೋಗ್ತಾ ಇದ್ದಾಳೆ. ಈಗ ನಾಡ್ದು ಥರ್ಡ್ ಫೋರ್ತ್ ಎಲ್ಲ ಓರಲ್ ಟೆಸ್ಟ್, ಆಮೇಲೆ ಎಕ್ಸಾಮ್ ಎಲ್ಲ ಶುರು ಆಗ್ತದೆ. ಮಾರ್ಚ್ 15 ಒಳಗೆ ಅವಳ ಎಕ್ಸಾಮ್ ಎಲ್ಲ ಮುಗೀತದೆ. ಹಾಗೆ ಹಾಗೆ ಅದೇ ಕೆಪಟ್ರಾಯದ ಟೆನ್ಷನಲ್ಲಿ ವೀಡಿಯೋ ಎಂತ ಮಾಡಲಿಲ್ಲ. ಅದು ಮುಗ್ದ ಮೇಲೆ ಇದು ಇದು ದಿನ ವೀಡಿಯೋ ಮಾಡದೆ ಅಭ್ಯಾಸ ಆಯ್ತಲ್ಲ, ಅದು ಹಾಗೆ ಕಂಟಿನ್ಯೂ ಆಗಿ ಹೋಯಿತು. ಹಾಗೆ ಹಾಗೆ ನಾನೊಂದು ಚಿಕ್ಕ ವಿಡಿಯೋ ಮಾಡಿ ನಿಮಗೆ ಹಾಕಿದ್ದು, ಯಾಕೆ ನಾನು ಇದು ಎಂತ ವಿಡಿಯೋ ಹಾಕಲಿಲ್ಲ ಅಂತೇಳಿ. ಹಾಗೆ ಸ್ನಾನ ಎಲ್ಲ ಮಾಡಿದಾಗೆ ತಲೆ ಕೂದಲೆಲ್ಲ ಡ್ರೈ ಆಗಿದೆ. ಓಕೆ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಎಲ್ಲರಿಗೂ ಶುಭವಾಗಲಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹಾಂ, <laughs> ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.